ಯಾಕ್ರಿ ತಮ್ಮ, ಮಂತಕ್ ಬಂದಿದ್ದಂತೆ ನಮ್ಮ ಪಾಪ ಹಂಗಂದ? ಏ, ಬಂದಿದ್ನಮ್ಮ, ನೀನು ಇರಲಿಲ್ಲ, ನಿನ್ನ ಸೊಸೆನೂ ಇರಲಿಲ್ಲ. ಎತ್ತೋಗಿದ್ರಿ ಇಬ್ರಾಳುನು? ನಾವಿಬ್ರು ನಮ್ಮ ತವ್ರ ಮನೆಯವ್ರದ್ದು ಎಲ್ಲೇ ಅಲ್ಲಿ ಮಗ್ಳೂರಾಗೆ ನಾಮಕರಣ ಇತ್ತು, ನಾಮಕರಣಕ್ಕೆ ಹೋಯ್ದ್ವಿ. ಹಂಗೆ ಊಟ ಮಾಡ್ಕೊಂಬರೋಣ ಅಂತೇಳಿ ನಾನು ನಮ್ಮ ಅತ್ತೆ ಇಬ್ರಾಳು ಹೋಗಿದ್ವಿ. ಅವ್ನು ಬರಲ್ಲ ಅಂದ, ಅದಕ್ಕೆ ನಾನು ನಮ್ಮ ಅತ್ತೆ ಇಬ್ರಾಳು ಹೋಗಿದ್ವಿ, ನಾಮಕರಣಕ್ಕೆ ಹೋಗಿದ್ವಿ. ಹೌದೇನು? ಆಗ ಇವಾಗ ಅಂಗಡಿ ಓಪನಿಂಗು ಮಾಡ್ಯವ್ರಿ. ಅಂಗಡಿ ತೆಗ್ದವ್ರೆ. ಅವಳೇನಾನ ಗಗನ ಮಾಡ್ತಾಳಂತೆ. ಅವಳು ಸಂಗೀತ ಸೊಸೆಗೆ ಮಾಡಿಕೊಡ್ತಾಳಂತೆ. ಅಲ್ಲ, ನಿಮ್ದಲ್ವೇ ಅದೆಲ್ಲ? ಅದ್ರಾಗ ಇಕ್ಕಿರೋ ತಕ್ಕಡಿ ಅವೆಲ್ಲ, ಟೇಬಲ್ ಎಲ್ಲ ನಿಮ್ಮ ಅಯ್ಯಪ್ಪ ಮಾಡ್ಸಿರೋದು. ಅವನ್ನೆಲ್ಲ ಯಾಕೆ ಬಿಟ್ಕೊಡ್ತೀರಲ್ಲ? ತಕ ಹೋಗ್ರಿ, ನಮ್ಮವೆಲ್ಲ ಅಂತ ಹೇಳಿ ಆ ತಕ್ಕಡಿ, ಅದ್ರಾಗ ಟೇಬಲ್ಲು ಅದೆಲ್ಲ ಜೋಡ್ಸಿರೋರು ಯಾಕೋ ಎಲ್ಲ ನಿಮ್ಮವು. ಎಲ್ಲ ತಕ ಹೋಗ್ರಿ, ಯಾಕೆ ಬಿಡ್ತೀರ? ನಾನು ಹೋಗಿ ಕೇಳೋದು ಕೇಳ, ಶಾಂತಮ್ಮ ಕೊಡಲ್ಲ ಅಂದ್ಲು. ಅಲ್ಲ, ಇವಳು ನೋಡಿ, ಅಲ್ಲೇ ಸಂಗೀತ ಸಸಿ ಒಂದ್ಸದ್ ಬಾಬಾ. ಅಲ್ಲ, ಅವ್ರಿಗೆ ಏನು ಕಮ್ಮಿ ಆಗೈತೆ? ಅಲ್ಲೇ ಸೊಸೆನ ಅಂಗಡಿ ವ್ಯಾಪಾರ ಮಾಡಕ್ಕೆ ಕೇಳ ಅವಳು. ಊರಂಕ್ಲೆ ಅವಳು ಸಂಗೀತ ಅಂಬಳು. ಮತ್ತೆ ನೋಡು, ಅಲೇನಿ ನಿನ್ನ ಮಗನೂ ಕೆಲ್ಸಕ್ಕೆ ಹೋಗ್ತಾನೆ, ಗಂಡನೂ ಕೆಲಸ ಮಾಡ್ತಾನೆ, ಅವಳದು ಕೆಲಸ. ಆಲೆ ಸೊಸಿಗೂನು ಅಂಗಡಿ ಮಾಡಕ್ಕೆ ಇಕ್ನಿ ಅಂತೇಳಿ ಆಲೆ ತೆಗ್ದವ್ರಿ. ಧೂಳು ಪಾಳೆ ಎಲ್ಲ ಹೊಡಿತಾ ಇದಾರಂತೆ. ಅದಕ್ಕೇನೆ ಧೂಳೆಲ್ಲ ಮಾಡೋದು ಎಲ್ಲ ಜೋಡಿಸ್ಕೊಂಡು ನಾ ಮಾಡ್ತೀವಿ ಅಂತ ಹೇಳ್ತಿದ್ಲು. ನಾನು ಕೇಳಿದ್ಕೆ ನಾನು ಸಸಿ ಮಾಡ್ಕೊಡ್ತೀನಿ ಅಂದ್ಲು. ಅವಳು ಶಾಂತಮ್ಮ ಕೊಡಾಳ ಏನ, ಇವಳು ನಾನು ಸಸಿ ಮಾಡ್ಕೊಡ್ತೀನಿ ಅಂದ್ಲು ಇವಳು ಸಂಗೀತ. ಹೋಗಿ ಕೇಳ್ರಿ, ನಿಮ್ಮ ಅವೆಲ್ಲ ತಕೊಳ್ರಿ, ಯಾಕೆ ಬಿಡ್ತೀರಾ? ಯಾರಿಗಾನ ಮಾರ್ಕೆಮಿಂತ್ರಿ. ಅಷ್ಟೇನೆ, ಹೋಗಿ ಕೇಳೋಗ್ರಿ. ನಾನು ಬಿಡಲ್ಲ ತಡಿ. ನಾವು ಎಲ್ಲ ಕಟ್ಸಿರೋದು ನಾವೇನಿ. ಬಂಡವಾಳ ಹಾಕಿ ಮಾಡಿರೋದು ನಾವೇನಿ. ಅಲ್ಲಿ ಯಾತಿರ್ಲಿಲ್ಲ, ನಾವೇನೋ ಬಿಡತ್ತಂತೇಳಿ ನಾವು ಅಂಗಡಿ ರೂಮ್ ಎಲ್ಲ ಮಾಡಿ ನಮ್ಮ ಅಯ್ಯಪ್ಪ ಎಲ್ಲ ಚೆನ್ನಾಗಿ ಮಾಡಿರೋದು. ಅದು ಅಲ್ಲಿ ಯಾತಿ ಇತ್ತು. ಅದು ರೂಮ್ನಾಗೆಲ್ಲ ನಾವು ಟೇಬಲ್ಲು ಅವನ್ನೆಲ್ಲನ ಬಿಸ್ಕತ್ ಇಕ್ಕೆಮಕ್ಕ ಸೋಕೇಸ್ನಂಥದ್ದು ಎಲ್ಲ ನಾವು ಮಾಡ್ಸಿರೋದು. ಅದು ಹೆಂಗಿದ್ ಮಾಡ್ತಾಳೆ? ನಾನೇನು ಬಿಡಲ್ಲ ತಡಿ, ಹೋಗ್ತೀನಿ. ತೆಗ್ದವ್ರೇನು ಆಲೇನಿ? ಹ್ಞೂ, ತೆಗ್ದವ್ರು. ಹೋಗಿ ಆಲೆ ಎಲ್ಲ ಧೂಳೆಲ್ಲ ಹೊಡಿತಿದ್ರು ಅವಾಗ್ಲೇನಿ. ಹೋಗ್ರಿ ರಪ್ ರಪ್, ಮತ್ತೆ ಸೊಸೆ ಇಬ್ರಾಳು ಹೋಗಿ ಮಾತಾಡ್ರಿ. ನಡೀತೈತಿ. ನಮ್ಮ ಅವನ್ನೆಲ್ಲ ಕೊಡಲ್ಲಮ್ಮ, ನೀನು ಮಾಡ್ಕೊಂಬಳ್, ನೀನು ಬೇರೆ ತಂದು ಮಾಡ್ಕೆ ಅಂತೇಳಿ ಹೇಳು. ನಮ್ಮ ಸಮಯ ಹೋಗನ್ ಬಾ. ಬಾ, ಯಾರ್ಗಾನ ಆಗ್ಲಿ ಹೇಳ್ತೀರ, 10,000ಕ್ಕೆ ಆಗ್ಲಿ ಕೊಡನ್ ಬಾ. ಆ ಶೋಕೇಸು, ತಕ್ಕಡಿ ತಕ್ಕಡಿ ಎಲ್ಲ ಅವರೇ ಎಲ್ಲ ಏಟು ರೇಟ್ ಗೊತ್ತೆ ಅವೆಲ್ಲನ. ಅವೆಲ್ಲ ರ್ಯಾಕ್ಗಳು ಎಲ್ಲ ತಾಂಬರನ್ ಬಾ. ಯಾರನ್ನ ಕೇಳಿರ್ ಕೊಡಕ್ಕಾಗುತ್ತೆ. ಅದ್ರಗಳ ಸಾಮಾನೆಲ್ಲ ನಮಗೆ ಮತ್ತೆ ನಮ್ಮ ಎಪ್ ದುಡ್ಡು ಕೊಟ್ಟು ಬಂಡವಾಳ ಹಾಕ ಬಿಸ್ಕತ್ತು, ರೇಷನ್ ಎಲ್ಲ ಏನೇನೈತೆ ಎಲ್ಲ ತರನ್ ಬಾ. ನಾವು ಅಂಗಡಿ ಎಲ್ಲ ಖಾಲಿ ಮಾಡ್ಕೊಂತೀವಿ ನಾವು, ಆಮೇಲೆ ಬೇಕಾದ್ರೆ ನೀವು ತಕ್ಕೊಳ್ರಿ ಅಂತ ಹೇಳೋಣ. ನಮ್ದು ಅಂಗಡಿ ಅದು ಹೆಂಗೆ ಅವ್ರ ತಕ್ಕಂಡ್ರು, ಹೆಂಗೆ ಬೀಗ ಸಿಕ್ತು? ನಮ್ಮ ಯಪ್ಪನ ಕೊಟ್ಟಾಗಿದ್ನ ಏನೋ, ನಾಳೆ ಶಾಂತಿ ತೆಗಿತ್ತೇನ. ನಡಿ ಹೋಗೋಣ, ಸಾಮಾನೆಲ್ಲ ತರನ್ ಮನೆಗೆ, ಓಟ ರೇಷನ್ ಆಗುತ್ತೆ. ಬಿಸ್ಕತ್ತು ನಮ್ಮ ಹುಡುಗ ತಿಂಬಕ್ಕೆಲ್ಲ ಬಿಸ್ಕತ್ ಆಗ್ತವೆ, ನಡಿ. ಬೇಡ ಬೇಡ್ರಿ, ಗಲಾಟೆ ಮಾಡ್ರಿ, ನಾ ಬಿಡಲ್ಲ ಅನ್ರಿ. ಅಲ್ಲ ನೋಡಿ, ಎಷ್ಟಿರ್ಬೇಡ. ಅಬ್ಬಾ ಅಬ್ಬಾ, ಇನ್ನು ಅತಿ ಆಸೆ ಆ ಸಂಗೀತನ್ಗೆ. ಬಾ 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 ಬಾ. ಇನ್ನು ಜನಕ್ಕೆ ಕೂಡ್ದಂಗೆಲ್ಲ ಕೂಡ್ದಂಗೆಲ್ಲನ ಇನ್ನೂ ಬರಲಿ, ಇನ್ನೂ ಇನ್ನೂ ಬರಲಿ, ಇನ್ನೂ ಬರಲಿ, ಇನ್ನೂ ಬೇಕು, ಇನ್ನೂ ಬೇಕು ಅಮ್ಮಂಗೆ ಮನುಷ್ಯನ್ಗೆ ಆಸೆ. ಥೂ ಅಯ್ಯಪ್ಪ, ನಾವು ಆಸೆ ಪಡಲ್ಲಪ್ಪ ಹಿಂಗೆ. ಬೇಡಲ್ಲ ತಾಡಿ ರೀತ, ನಾವೇನು ಹೋಗಿ ನಾನು ನಮ್ಮತ್ತೆ ಗಲಾಟೆ ಮಾಡ್ತೀವಿ. ನಿಂತ್ಕೊಂಡು ನೋಡ್ತೀನಿ. ನಾನೇನು ಅಲ್ಲಿ ಹತ್ರಕ್ಕೆ ಹೋಗಲ್ಲ, ಇಲ್ಲಿ ನಿಂತ್ಕೊಂತೀನಿ. ನಾನು ಅಂಗಡಿ ವ್ಯಾಪಾರ ಮಾಡ್ಬೇಕಂತ ಬೋಲಾಸೆಗಿದ್ದು ಇದನ್ನು ಕೊಟ್ಟಿದ್ರೆ ಸಾಕಾಯ್ತು. ನಾವು ಹೆಂಗ ನಿಮ್ಮದೇ ನಾನು ನಮ್ಮ ಹುಡುಗ ಅಂಗಡಿ ವ್ಯಾಪಾರ ಮಾಡ್ಕೊಂಡು ಇರ್ತಿದ್ವತ್ತ ಮೈ ನೋವಿಲ್ದಂಗೆ.
ಧೂಳೆಲ್ಲ ಹೊಡೆದಿದ್ದು ಆಯ್ತು ಕಣತ್ತೆ, ಎಲ್ಲ ಒರೆಸ್ದೆ. ಇನ್ನೇನು ಇಲ್ಲ. ಸ್ವಲ್ಪ ರೇಷನ್ನು ಎಲ್ಲ ತಗೊಂಬಂದಿರೋದೆಲ್ಲನ, ಬಿಸ್ಕೆಟು ಅದೆಲ್ಲ ಇದು ಎಲ್ಲ ಜೋಡಿಸಿದ್ದೀನಿ. ನಾಳೆ ಪೂಜೆ ಮಾಡಿಬಿಡೋಣೇನತ್ತೆ? ಹ್ಞೂ, ನಾಳೆಗೆ ಮಾಡೋಣ ಬಿಡು, ನಾಳೆಗೆ ದಿನ ಚೆನ್ನಾಗೈತಂತೆ, ನಾಳೆಗೆ ಮಾಡೋಣ. ಇನ್ನೇನು ಇವತ್ತು ಟೈಮ್ ಆಯಿತು. ಮಾಡಂಗಿದ್ರೆ ಬೆಳಗ್ಗೆನೆ ಮಾಡಬೇಕಾಯಿತು, ಆಗಲಿಲ್ಲ. ಎಲ್ಲ ಧೂಳು ಅದು ಇದು ಗುಡ್ಸಕ್ಕೆ ನೆನ್ನೆಸ್ಲೆ ಎಲ್ಲ ಗುಡಿಸ್ಕೊಂಡು ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಏನು ಮಾಡ್ತೀಯ ಬಿಡು, ನಾಳೆಗೆ ಮಾಡೋಣ, ನಾಳೆ ಬೆಳಗ್ಗೆ ಮಾಡಿದ್ರೆ ಆಯ್ತು ಬಿಡು. ಏ ಆರಾಮಾಗೆ ಚೆನ್ನಾಗಾಗುತ್ತೆ ವ್ಯಾಪಾರ, ಆರಾಮ ಮಾಡ್ಕೊಂಡಿರ್ಬೋದು ಅವಳು. ಸುಮ್ಮನೆ ಆತು ಬದುಕಿಲ್ಲ ಏನಿಲ್ಲ. ಹ್ಞೂ, ಮಾಡ್ಕೊಂಡಿರ್ಬೋದು ಅವಳಮ್ಮ ಗಗನ. ಮಾಡ್ತೀನಿ ಹೇಳಜ್ಜಿ, ನನಗಿನ್ನೇನು ಬೇಜಾರ? ಅತ್ತೆನೂ ಎಲ್ಲ ತಿಂಡಿ ಮಾಡೋ ತಕನ ನಾನು ಅತ್ತೆ ಇಬ್ಬರು ಮಾತಾಡ್ಕೊಂಡೆಲ್ಲ ತಿಂಡಿ ಮಾಡ್ತೀವಿ. ಇನ್ನೇನಂತ ಕೆಲಸ ಏನೂ ಇರಲ್ಲ. ಬಟ್ಟೆನೂ ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ, ಕಸ ಹೊಡೆದು ಒಂದಿಷ್ಟು ನೆಲ ಒರ್ಸೋದಷ್ಟೇನೆ. ಬೇಗ ಬೇಗನೆ 7:30 ಎಷ್ಟು 8 ಗಂಟೆ ಅಷ್ಟೊತ್ತಿಗೆ ತಿಂಡಿ ಆಗಿರುತ್ತೆ. ಅತ್ತೆ ತಿಂಡಿ ರೆಡಿ ಮಾಡುತ್ತೆ, ನಾನು ಕಸ ಹೊಡೆದು ನೆಲ ಒರೆಸಿ ಎಲ್ಲ ಹೊರಗಳದ್ದು ಬಾಗಿಲು ಗೀಗ್ಲೆಲ್ಲ ತೊಳೆಯೋದಿದ್ರೆ ತೊಳೆದು ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೋದಿದ್ರೆ ಹಾಕ್ಬಿಡ್ತೀನಿ. ಇನ್ನೇನಂತ ಕೆಲಸ ಏನೂ ಇರಲ್ಲ, ಮಾಡ್ಕೊಂಡು ಹೋಗ್ತೀನಿ ಬಿಡಜ್ಜಿ, ನಾನೇನಿಲ್ಲ. ಮಾಡ್ಕೊಂಡು ಹೋಗ್ತೀನಿ ಬೇಗ ಬೇಗ ಕೆಲಸನ. ಹ್ಞೂ, ಮಾಡ್ಬೇಕಣಮ್ಮ, ಯಾವುದೇ ಆಗಲಿ ಮಾಡಿರೇನೆ ಹೆಣ್ಮಕ್ಳು. ಹ್ಞೂ, ಯಾವುದೋ ಒಟ್ಟಿನಲ್ಲಿ ಮಾಡ್ತಿರ್ಬೇಕು. ಈಗ ವಯಸ್ಸಾದ್ಮೇಲೆ ಏನು ಮಾಡಿ ನೋಡಿ, ನಾವು ಏನು ಮಾಡೋಕ್ಕಾಗಲ್ಲ. ಹ್ಞೂ, ವಯಸ್ಸಾದ್ಮೇಲೆ ಅವಾಗ ನೋಡಿ, ಅವಾಗ ಕಷ್ಟಪಟ್ಟು ನಾವು ತಾಟ ತುಡ್ಕೆ ನಮ್ಮ ಅಯ್ಯಪ್ಪನ ಎಲ್ಲ ಬೆಳೆಸಿರೋದಕ್ಕೆ ಇವತ್ತು ತಾಟಿರೋದಕ್ಕೆ ಕುಕ್ಕೊಂಡು ಉಣ್ತೀನಿ. ಹ್ಞೂ, ಯಾವುದೇ ಆಗಲಿ ನಾಲ್ಕು ಕಾಲು ನಾಲ್ಕು ಕಾಳು ಭಾಳ ಅಂಥದ್ದು ನಾವು ಬಂಡವಾಳ ಮಾಡಿ ಇಕ್ಕೊಂಡ್ರೆ ಮುಂದೆ ವಯಸ್ಸಾದ್ಮೇಲೆ ಕುಕ್ಕೊಂಡು ಉಣ್ಬೋದು. ಯಾರನ್ನೂ ಕೈ ಕಾಲು ಹಿಡ್ಕಮ್ಮ ಅಂತ ಪರಿಸ್ಥಿತಿ ಬರಲ್ಲ, ಕೈ ಒಡ್ಬೇಡ ಅಂತ ಪರಿಸ್ಥಿತಿ ಇರಲ್ಲ ಕಣಮ್ಮ. ಹ್ಞೂ, ಮಾಡ್ಬೋದು. ಎಲ್ಲ ರೇಷನ್ ಎಲ್ಲ ಐತೆ. ಇವಾಗ ಪರಮೇಶ್ವರ ಫೋನ್ ಮಾಡಿ ಎಲ್ಲ ದುಡ್ಡು ಕೊಟ್ಟೆನಮ್ಮ? ಎಲ್ಲ ಕೊಟ್ಟಿದ್ದೀನಿ ಕಣಮ್ಮ, ಯಾವುದೂ ಇಲ್ಲ, ಎಲ್ಲ ಕೊಟ್ಬಿಟ್ಟೆ ಅವ್ರ ದುಡ್ಡು. ಹ್ಞೂ, ಫೋನ್ಪೇ ಮಾಡಿದೆ ಇಷ್ಟು ಅಂತೇಳಿ. ಅದಕ್ಕೇ ಫ್ರಿಜ್ಜು ಐತಲ್ಲಮ್ಮ ಅಂತೂ, ಫ್ರಿಜ್ಜನ್ನು ಬೇಕಾದ್ರೆ ಸೆಕೆಂಡ್ ಹ್ಯಾಂಡಲ್ಲ, ಅದನ್ನು ಬೇಕಾದ್ರೆ ದುಡ್ಡು ಹಾಕ್ತೀನಿ ಅಂತೇಳಿ ಎಲ್ಲ 20,000 ರೂಪಾಯಿ ಹಾಕ್ತೆ. 20,000 ರೂಪಾಯಿಗೆ ಅದು ಒಂದು ನೋಡಮ್ಮ ಎಷ್ಟು ಕೊಡ್ತೀಯ ಅಂತೂ. ನಾನೊಂದು 15,000 ಕೊಡೋಣ ಅಂದ್ಕೊಂಡೆ, ಫ್ರಿಜ್ ಬೇರೆ ಇತ್ತಲ್ಲ ಡಬಲ್ ಡೋರಿಂದು, ಅದಕ್ಕೆ ಒಂದು 20,000 ಹಾಕ್ತೆ. ಶೋಕೇಶು ಅದು ಇದು ಒಂದು 20,000 ಕೊಡೋಣ ಅಂದೆ. ತೀರಾ ಅದಕ್ಕಿಂತ ಕಮ್ಮಿನೇ ಕೊಡು ಅಂತೂ ಬಿಡು ಮಾಮ ಅಂತ ಅಂತೇಳಿ ನಾನು 20,000 ಹಾಕ್ತೆ. ಹ್ಞೂ, ಬಾರ್ ಸೌಮ್ಯ, ಎಲ್ಲನ ತಕಬ. ಹ್ಞೂ, ಬಿಸ್ಕತ್ತು ಅದ್ರಾಗ ರೇಸನ್ನು ಎಲ್ಲನ ನಮ್ಮವೆಲ್ಲ ಸಾಮಾನ ತಗೊಂಡೋಗ್ತೀವಿ. ಅವ್ಳು ಬೇರೆ ಯಾಕೆ ಬಂದ್ಲು? ಅಲ್ಲ ಕಣೆ ಸಂಗೀತ, ನೀನು ಅಂಗಡಿ ಓಪನ್ ಮಾಡಾಳು, ನಮ್ದೆಲ್ಲನ ಸಾಮಾನು ಕೊಡ್ಬೇಕು ತಾನೆ? ಆ ಅದ್ರಾಗ ರೇಷನ್ನು ಸಾಮಾನು ಎಲ್ಲ ನಮ್ಮವ ಸ್ಟ್ಯಾಂಡು, ಸೋಕೇಸು, ಆ ತಕ್ಕಡಿ, ಆ ಫ್ರಿಡ್ಜು ಎಲ್ಲನ ನಮ್ಮ ಅಯ್ಯಪ್ಪ ದುಡ್ಡು ಕೊಟ್ಟು ಎಲ್ಲ ತಗೊಂಬಂದು ಇಕ್ಕೊಂಡಿರೋದು. ಹ್ಞೂ, ಅವೆಲ್ಲನ ನಾವು ನಮ್ಮವ ತಗೊಂಡೋಗ್ತೀವಿ. ಯಾಕೆ ತಗೊಂಡೋಗ್ತೀನಿ? ನಾನು ದುಡ್ಡು ಕೊಟ್ಟು ತಗೊಂಡಿರೋದು, ಇನ್ನು ಪುಕ್ಸಟ್ಟೆ ನಾನೇನು ತಗೊಂಡಿಲ್ಲ. ದುಡ್ಡು ಕೊಟ್ಟು ತಗೊಂಡು ನಾವೆಲ್ಲ ಅಚ್ಚುಕಟ್ಟು ಮಾಡಿರೋದು. ಆ ಸಾಮಾನಿಂದ ಏನೈತೆ, ಆ ರೇಷನಿಂದು ಅದೇನೋ ಅದನ್ನೆಲ್ಲ ನಾವು ಅದನ್ನೆಲ್ಲ ಲೆಕ್ಕ ಹಾಕಿ ಎಲ್ಲ ನಾನು ದುಡ್ಡು ಕೊಟ್ಟಿದ್ದೀನಿ. ಆ ರೇಷನಿಂದ ಏನೈತೆ ಅದನ್ನು ಕೊಟ್ಟಿದ್ದೀನಿ, ಸಾಮಾನಿಂದ ಏನೈತೆ ಅದನ್ನು ಕೊಟ್ಟಿದ್ದೀನಿ. ಹ್ಞೂ, ನಾನು ಅದ್ರದ್ದು 5,000, ಸಾಮಾನಿಂದೆಲ್ಲ ಒಂದು 5,000 ಐತೆ ಅಂತೇಳಿ 5,000 ರೂಪಾಯಿ ಕೊಟ್ಟಿದ್ದೀನಿ. ಇದ್ರದ್ದೆಲ್ಲನ ಫ್ರಿಜ್ಜು ಮತ್ತು ಇದ್ರದ್ದೆಲ್ಲ ಒಂದು 20,000 ದುಡ್ಡು ಹಾಕಿದ್ದೀನಿ. 25,000 ಟೋಟಲ್ಲು ಆ ಮಾಮನಿಗೆ ಕೊಟ್ಟಿದ್ದೀನಿ ನಾನು ದುಡ್ಡು.
ಕೊಟ್ಟಿದ್ಯಾ ಬಿಟ್ಟಿದ್ಯಾ? ಯಾರು ಕಂಡವ್ರಿ? ಹಾಂ, ನೀನು ಅದು ಹೆಂಗೆ ಹೇಳ್ತೀಯ ಕೊಟ್ಟಿದ್ಯಾ ಅಂತ? ನೀನು ಕೊಟ್ಟಿರಕ್ಕಿಲ್ಲ. ಹಾಂ, ಏನು ಬಿಡು, ಇವ್ರು ಊರು ಬಿಟ್ಟು ಹೋದ್ರಲ್ಲ, ಬರಲ್ಲ ಇನ್ನ ಅಂತೇಳಿ ಸುಮ್ಮನೆ ಇದೆಯಾ? ಹಾಂ, ಏನು ಗೊತ್ತಾಗಲ್ಲ ಅಂತ ತಿಳ್ಕೊಂಡು ನಾವೇ ಬಿಟ್ಟೇವು? ನಮ್ಮ ಮಾಮ ಮಾಡಿರೋದು ಇದು. ನಮ್ಮ ಮಾಮ ಮಾಡಿರೋದನ್ನ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಹಾಂ, ನಮ್ಮ ಮಾಮ ಅಂಗಡಿ ಮಾಡ್ಕೊಂಡು ನಮ್ಮ ಮಾಮೆಲ್ಲ ತಂದಿರೋದು, ನಾವು ರೇಷನ್ ಅದನ್ನೆಲ್ಲ ತಗೊಂಡೋಗ್ತೀವಿ. ಏ ಸೌಮ್ಯ, ನೀನು ಸುಮ್ಮನೆ ಮಾತಾಡ್ಬೇಡ. ಫಸ್ಟು ಪರಮೇಶ್ ಮಾಮ್ಗೆ ಫೋನ್ ಮಾಡು, ಫೋನ್ ಮಾಡಿ ಮಾತಾಡು. ಮಾತಾಡಿ ಆಮೇಲೆಲ್ಲ ಏನು ವಿಷಯ ಅಂತೇಳಿ ತಿಳ್ಕೊಂಡು ಆಮೇಲೆ ಮಾತಾಡೋದು ಕಲಿ. ಹ್ಞೂ, ಸುಮ್ಮನೆ ಮಾತಾಡ್ಬಿಟ್ಟಿದ್ಯಾ ಅಂದರೆ ಆಗೋದಿಲ್ಲ. ಓ, ನಾವೆಲ್ಲ ದುಡ್ಡು ಕೊಟ್ಟೆ ತಗೊಂಡಿರೋದೆ, ನಮಗೆ ಪುಕ್ಸಟ್ಟೆ ತಗೊಂಬಕ್ ನಮಗೂ ಗೊತ್ತಾಗುತ್ತೆ. ನಾವೆಲ್ಲ ತಗೊಂಡು ನಾವು ಅಂಗಡಿ ವ್ಯಾಪಾರ ಮಾಡ್ಬೇಕು, ನನ್ನ ಸೊಸೆ ಅಂಗಡಿ ವ್ಯಾಪಾರ ಮಾಡ್ತಾಳೆ ಅಂತೇಳಿ ಎಲ್ಲ ನಾವು ಕ್ಲೀನ್ ಮಾಡಕ್ಕೆ ಬಂದಿರೋದು. ಹ್ಞೂ, ಓ, ನಿಮ್ದೊಳ್ಳೆ ಜೋರಾಯ್ತಮ್ಮ. ಏನು ಬೇಡ. ಹ್ಞೂ, ನಮ್ಮ ಅಯ್ಯಪ್ಪಗೇನು ನೀನು ದುಡ್ಡು ಕೊಡಬೇಡ. ಇದನ್ನ ನಾವು ಇವಾಗ ತಗೊಂಡೋಗ್ತೀವಿ, ನಾವು ಬೇರೆ ರೇಟಿಗೆ ಮಾರ್ಕೊಂತೀವಿ. ಹ್ಞೂ, ಅದು ಹೆಂಗೆ ಕೊಡ್ತಾರೆ ಫ್ರಿಜ್ಜು ಅದೆಲ್ಲ ಯೋಟ್ ರೇಟ್ ಗೊತ್ತೇ? ಹ್ಞೂ, ಸಖತ್ತು ರೇಟು. ಏ, ಆಲೇನೆ ಸ್ಯಾನೆ ದಿನದ ಕಣೆ ಕೋಮ್ಲ, ಸುಮ್ಕಿರು. ಹ್ಞೂ, ನೀನು ಅಲ್ಲೇ ಪರಮೇಶಣ್ಣಯ್ಯ ಹೇಳೈತೆ ಫೋನ್ ಮಾಡಿ. ಹ್ಞೂ, ಏನು ಬ್ಯಾಡವೇ ಬೇಡ, ನೀನೇ ಮಾಡ್ಕೊಳಮ್ಮ ಅಂತಂತ ನಮ್ಮ ಸಂಗೀತಮ್ಗೆ ಇಷ್ಟು ದಿವಸ ನೀವು ಕೊಟ್ಟಿದ್ದಕ್ಕೆ ನಾವು ದುಡ್ಕೊಂಡಿದ್ದೀವಿ ಅಂಗಡಿ ರೂಮ ಅಂತ ಹೇಳಿ, ಏನು ಬ್ಯಾಡವೇ ಬೇಡ, ನೀನು ಮಾಡ್ಕೆ ಅಂತ ಹೇಳಿ ಯೋಟು ಹೇಳ್ತು ಗೊತ್ತೇ ಪರಮೇಶಣ್ಣಯ್ಯ. ಆದರೆ ಬೇಡ, ಹ್ಞೂ ಬೇಡ, ನಮ್ಗೆ ಬೇಡ ಕಣ್ಮಮ್ಮ ಅಂತ ಹೇಳಿ ನನ್ನ ಮಗಳು 25,000 ದುಡ್ಡು ಹಾಕ್ಯವಳೆ. ಹ್ಞೂ, ಅದ್ರದ್ದು ಏನೈತೆ ಒಳಗೆ ಅದ್ರದ್ದು ಇಷ್ಟ ಅಂತ ಹೇಳು ಮಾಮ ಅಂತಂತು. ಪಾಪ 15,000 ಕೊಡು ಅಂತ ಅವಳು ಇನ್ನೂ 25,000 ದುಡ್ಡು ಹಾಕ್ಯವಳೆ. ಹ್ಞೂ, ಸುಮ್ಮನೆ ಕಲಿ, ಸುಮ್ಮನೆ ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ, ಏನೋ ಮಾಡ್ತಾರೆ ಬಿಡು ಅಂತೇಳಿ ಸುಮ್ಮನಿರೋದಿಲ್ಲ. ಬಂದಿಲ್ಲಿ ಯಾತಾದ್ರೂ ಒಂದು ಮಾತಾಡ್ತಿರಲ್ಲೇ ಕೋಮ್ಲ. ಅದೇನು ಬಿಡ್ತಾರಮ್ಮ? ಓ, ಬಿಡಲ್ ಕಣಮ್ಮ. ಇನ್ನು ನಿನ್ನ ಮಗಳಿಗಾಗದ ಇಟ್ಕೆ ನಿಂದು ಅಂಗಡಿ ರೂಮ್ ಅಂದ ಇಟ್ಕೆ ಬಿಟ್ಬಿಡ್ತಾರೆ? ನಾವು ಬಿಡಲ್ಲ. ಅದ್ರಾಗ ತಕ್ಕಡಿ ಎಲ್ಲ ರೇಷನ್ ಯೋಟ್ ಅಂದಿತ್ತು ನೋಡಿ, ಯೋಟ್ ಅಂದೈತೆ ಎಲ್ಲ. ಹ್ಞೂ, ಬಿಸ್ಕತ್ತು, ಶಾಂಪು, ಕುರ್ಕುರೆ, ಹುಡುಗರವು ಎಲ್ಲ ರೇಷನ್ನು ಯೋಟನ್ ಜೋಡ್ಸಿರೋದು ಹಂಗೆ ಐತೆ. ಹ್ಞೂ, ನಮ್ಮ ಅಯ್ಯಪ್ಪ ಮೊನ್ನಿನ್ನ ಸಾಮಾನ ತಂದಿತ್ತು. ಹ್ಞೂ, ಅವತ್ತೇನೆ ಗುದ್ದಾಡ್ಕೊಂಡು ಬಾಕ್ಲಾಕ್ತು, ಅವತ್ತೇನೆ ಬಾಕ್ಲಾಕ್ಕೊಂಡು ಹೋಗಿದ್ದು, ಊರು ಬಿಟ್ಟು ಹೋಗಿದ್ದು, ಇನ್ನೂ ಬಂದಿಲ್ಲ. ಒಂದಿನಕ್ಕೂ ತೆಗ್ದು ವ್ಯಾಪಾರ ಮಾಡಿಲ್ಲ. ಹ್ಞೂ, ಒಂದೇ ದಿವಸನೇ 15,000 ರೂಪಾಯಿ ಸಾಮಾನು ತರುತ್ತೆ ನಮ್ಮ ಅಯ್ಯಪ್ಪ. ಹ್ಞೂ, ಒಂದೊಂದ್ಸತಿಗೆ ಹೋದ್ರೆ ಒಂದು 15,000 ರೂಪಾಯಿ ಸಾಮಾನು ತರೋದು. ಅದಕ್ಕೇನೆ ಆ ಸಾಮಾನೆಲ್ಲ ನಾ ಹಿಂಗೆ ಐತೆ. ಅಮ್ಮ ತಾಯಿ, ನಾನು ನನ್ನ ಸೊಸೆ ಹೋಗಿ ಈಗೆಲ್ಲ ನಾ ತಂದಿರೋದು. ಹ್ಞೂ, ನಮ್ಮ ಹರ್ಷಣ್ಣನ ಅಂಗಡಿಗೆ ಹೋಗಿ ಈಗೆಲ್ಲ ನಾ ವಾಟ್ರ್ ಬಾಟ್ಲು ಎಲ್ಲ ತಾಂಬಂದು ಈಗ ಜೋಡಿಸಿರೋದು. ಬಿಸ್ಕೆಟ್ ಎಲ್ಲ ನಾ ಖಾಲಿ ಆಗಿದ್ವು, ಏನು ತಗೊಂಡು ಹೋಗಿತ್ತಾವ ಏನೋ ಗೊತ್ತಿಲ್ಲ ಮಾಮ. ಆ ಮಾಮಗೆ ಫೋನ್ ಮಾಡ್ತೀನಿ, ಬೇಕಾದ್ರೆ ಮಾತಾಡೋದಂತೆ ಮಾತಾಡು. ಇಲ್ಲಿ ನಮ್ಮ ಜೋರು ಮಾಡಬೇಡ ನೀನು. ಹ್ಞೂ, ಆ ಮಾಮ ಹೇಳಿರೋದಕ್ಕೆ ನಾವಿವತ್ತು ಮಾಡ್ತಿರೋದು. ನಾವೆಲ್ಲ ಫೋನ್ ಮಾಡಿ ತಿಳ್ಕೊಂಡು ಫೋನಾಗ ದುಡ್ಡು ಕಳಿಸಿ ಎಲ್ಲ ನಾ ಅವ್ರದ್ದು ಏನೈತೆ ಅದನ್ನ ಕಳಿಸಿ ಕ್ಲಿಯರ್ ಮಾಡ್ಕೊಂಡು ಇವಾಗ ನಾವು ಅಂಗಡಿ ಸ್ಟಾರ್ಟ್ ಮಾಡ್ತಿರೋದು. ಹಾಂ, ನಾವು ಈಗ ಹರ್ಷಣ್ಣನ ಅಂಗಡಿಗೆ ಹೋಗಿ ಅದೆಲ್ಲ ನಾ ತಂದಿರೋದು. ಅಲ್ಲಿಗೆ ಹೋಗಿ, ಹ್ಞೂ, ಹೋಲ್ಸೇಲಾಗಿ ತಂದು ನಾವಿಲ್ಲಿ ಚಿಲ್ಲರೆ ವ್ಯಾಪಾರ ಮಾಡೋಣ ಅಂತೇಳಿ ತಗೊಂಬಂದು ಎಲ್ಲ ಜೋಡಿಸಿರೋದು ಇವಾಗಿ ನಾನು. ನಮ್ಮದು ಅಂತ ಬಂದ್ಬಿಟ್ಟಿದ್ದೀರಲ್ಲ ನೀವು. ಓ, ನಮ್ಮದೇ ಮತ್ತೆ ನಮ್ಮ ಮಾಮ ತಂದಿರೋದು ಅದೆಲ್ಲ. ಅಲ್ಲ ನೋಡಿ ಹೆಂಗೆ ಸುಳ್ಳು ಹೇಳ್ತಾರೆ ನೋಡತ್ತೆ. ಇಂಥ ಮೋಸ ಮಾಡಬಾರ್ದು. ಹ್ಞೂ, ಅಲ್ಲ ದೇವ್ರು ಕೊಟ್ಟವನೇ, ನೀನು ನಮ್ಮಂಥ ಬಡವ್ರಿಗೆ ಹಿಂಗೆ ಮೋಸ ಮಾಡಬಾರ್ದು ಕಣೆ. ಹ್ಞೂ, ಅಲ್ಲ ನೋಡು, ನಮ್ಮ ಮಾಮೆಲ್ಲ ತಂದು ಎಲ್ಲ ಮಾಡಿರೋಂಥ ಅಂಗಡಿನ ಇವತ್ತು ನೆಟ್ಟನಾರಕ್ಕಿರೋ ಅಂಗಡಿಗೆ ನನ್ನ ಸೊಸೆ ವ್ಯಾಪಾರ ಮಾಡ್ತಾಳೆ ಅಂತ ಕರ್ಕೊಂಬಂದ್ಬಿಡ್ತೀಯಲ್ಲ ನೀನು. ಆ ರೀತ ಕೇಳಿರು ಕೊಟ್ಟಿಲ್ಲ. ಹಾಂ, ಪಾಪ ರೀತ್ನಂತಳಿಗೆ ಕೊಡಬೇಕು, ಪಾಪ ಬಾಡ್ವಿ. ಹಾಂ, ಇವತ್ತು ಅಂತಳಿಗೆ ಒಳ್ಳೇದು ಮಾಡಬೇಕು. ನಾನು ನೋಡ್ತಾ ಇದ್ದೀನಿ, ನೋಡತಕನ ತಿರ್ಗಿ ಏನಿಲ್ಲ, ಸುಮ್ಮನೆ ಹೋಗ್ರೆ ಲೌಡೇರ. ಹ್ಞೂ, ಇಲ್ಲಿ ಆತನ ಮಾಡ್ತಾರೆ ಅಂದ್ರೆ ಕುತ್ತಿಗೆ ಅತ್ತ ಬಂದ್ಬಿಡುತ್ತೆ ನಿಮಗೆ. ಹೋಗ್ರೆ, ಪರಮೇಶಣ್ಣ ಇನ್ನೇ ಕರ್ಕೊಂಬರೋಗ್ರೆ, ಪರಮೇಶಣ್ಣ ಕರ್ಕೊಂಬಂದು ಮಾತಾಡ್ರಿ ಲೌಡೇರ. ಇಲ್ಲಿ ಮಾತಾಡಬೇಡ್ರಿ, ನಾನು ಸುಮ್ಮನಿದ್ದೀನಿ. ಓ, ಮಾತಾಡಬಾರ್ದು ಮಾತಾಡಬಾರ್ದು, ಟೆನ್ಷನ್ ತಗಬಾರ್ದು ಅಂತ ಹೇಳಿ ನಾನು ಸುಮ್ಮನಿದ್ದೀನಿ. ಓ, ಓಲರ್ಕ ಮಾತಾಡ್ತೀರಾ ಬೇವರ್ಸಿ ಮುಂಡೇರ, ನಡೀರಿ ಹಸಿಕೆ. ನಾನು ನೋಡು, ಓ ಏನು ಏನು ಮಾಡಕ್ಕಿಲ್ಲ ಇವ್ರ ಕಾಲ್ದಾಗೆ. ಎಲ್ಲ ನಾ ಮಾತಾಡ್ಕೊಂಡು ನನ್ನ ಮಗಳು ಬಗೆಹರಿಸ್ಕೊಂಡು ದುಡ್ಡು ಕೊಟ್ಟಿರೋದೇನು ಅವಳೇನು ಕಳ್ಳಾಳ್ ಕೊಟ್ಟಿಲ್ಲ. ಯಮ್ಮ ಸುಮ್ಮನಿರು, ನೀನು ರೇಗಾಡ್ಬೇಡ, ನಾನೆಲ್ಲ ಮಾತಾಡ್ತೀನಿ ಸುಮ್ಮನೆ. ನಿನ್ನ ಯಾಕೆ ರೇಗಾಡಿ ಯಾಕೆ ಟೆನ್ಷನ್ ತಗೊಂತಿ, ಸುಮ್ಮನಿರು. ಯಾಕಂತೆ ಶಾಂತಮ್ಮ, ಯಾಕೆ ಇಲ್ಲ ಅವ್ಡ್ಯಾರು ಬಂದಿಲ್ಲ ಬಾಯ್ ಮಾಡೋದು? ಏ ಯಾಕ್ರೆ ನಿಮ್ದು ಏನೇ ಏನೇ ಇಲ್ಲಿ? ಏನ್ ಹಂಗೆ ಎಲ್ಲರೂ ಒಂದಾಗಿ ಬರ್ತಾ ಇದ್ದೀರೇನು? ಆ ಯಾಕೆ ಮಾತಾಡೋದು ನೀವು? ನೀ ಯಾಕೆ ಬಂದಿಲ್ಲ ಮಾತಾಡೋದು? ಯಾಕೆ ಮಾತಾಡೋದು? ಏ ನಿಂದೆ ಇದು? ಓ, ಇಷ್ಟು ದಿವಸ ನಿಮ್ಮ ಅಯ್ಯಪ್ಪನ ಮಕ ನೋಡ್ಕೊಂಡು ಶಾಂತಮ್ಮ ಕೊಟ್ಟವಳೆ, ನಿನ್ನ ಮಕ ನೋಡ್ಕೊಂಡು ಅಲ್ಲ ಕಣೆ ಅಲ್ಕ. ನಡಿಯೇ, ಇನ್ನ ಏನಂತ ಬತ್ತೀಯ ನಮ್ಮ ಮನೆ ಬಾಗ್ಲುಗಳಾಗಿ? ಥೂ, ನೀನು ನಿನ್ನಂತ ಹೆಣ್ಮಕ್ಳು ಯಾರಿಗೂ ಇರಬಾರ್ದು ಕಣೆ. ಹ್ಞೂ, ನಿನ್ನಂತ ಹೆಣ್ಮಕ್ಳು ನೆಲ್ಲೂ ನೋಡ್ಲಿಲ್ಲ. ಹೋಗಿ ಹಸಿಕೆ ಹೋಗಿ. ಓ, ಇಲ್ಲೆಲ್ಲ ಬಿಡ್ಕೋಬೇಡ್ರಿ ಈಗ ಸಂಗೀತಮ್ಮ ಶಾಂತಮ್ಮ, ಅತ್ತೆ ಸೊಸೆ ಇಬ್ರು ಹಸಿಕೆ ಗೊದ್ಮುತ್ತಿರ್ಬೇಕು, ಅಚ್ಚ ಅಚ್ಚ ಅಂತಿರ್ಬೇಕು ಇವನ್ನ ಏನಿದ್ರು. ಹ್ಞೂ ನೋಡು, ಹ್ಞೂ ಈ ಅಮ್ಮನು ಶಾಂತಮ್ಮನು ಹಿಂಗೆ ಜೋರು ಮಾಡ್ತೈತೆ, ಇವರು ಹಿಂಗೆ ಜೋರು ಮಾಡ್ತಾರೆ ಇಬ್ರು. ನೀವಿಬ್ರು ಹೆಂಗಿದ್ರಿ ಮುಂಜಾಗೆ ಎಂಬುದು ನನಗೂ ಎಲ್ಲ ಗೊತ್ತೈತೆ. ಹ್ಞೂ, ಎಲ್ಲ ತಿಳ್ಕೊಂಡಿದ್ದೀನಿ ನಾನು. ಹ್ಞೂ, ಮುಂಚೆಗೆ ನೀವಿಬ್ರು ಹೆಂಗಿದ್ರಿ, ಹ್ಞೂ ಈಗ ಇಬ್ರು ಒಂದಾಗಿ ಜಗಳ ಮಾಡಕ್ ಬರ್ತೀರಿ. ಅದೇನೇ ನಾನು ನೋಡಿಲ್ಲಮ್ಮ, ಎರಡು ಒಂದಾಗಿ ಮಾತಾಡಕ್ ಬಂದೀವಿ. ಹೋಗ್ರೆ, ಏಯ್ ಹೋಗ್ರೆ ಪಾಗ್ರೆ ಅಂತ ಮಾತಾಡಿದಿ ಅಂದ್ರೆ ಗಟ್ಟಿಸ್ಬಿಡ್ತೀನಿ ಲೌಡಿ. ಸುಮ್ಮನೆ ಮುಚ್ಕೊಂಡು ಹೋಗತ್ ಕಲಿ. ಓ, ಮಾನ ಮರ್ಯಾದಿಲ್ಲದ ಲೌಡ್ಯಾರ, ಇಲ್ಲಿ ಬಂದ್ರೆ ನಿಮ್ಗೇನೇನು ಯಾರು ಹೇಳಾರ್ ಕೇಳಾರ ಯಾರು ಇಲ್ವೇನೆ? ಹೋಗ್ರೆ ಸುಮ್ಮನೆ ಹಸಿಕೆ. ಓ, ಮಾತಾಡ್ತೀರಾ ಸರಿಯಾಗಿ ಮಾತಾಡೋದ್ ಕಲ್ಕಡ್ರಿ. ಓ, ಅವ್ರ ಪಾಡಿಗೆ ಅವ್ರು ಏನೋ ಮಾಡ್ತಾರೆ, ಅಂಗಡಿ ಓಪನ್ ಮಾಡ್ತಾರೆ ಎಂಬ ಕುತ್ತಿಗತ್ತೆ. ಒಟ್ನಲ್ಲಿ ನಮ್ಮ ಕಡೆಗ್ಲಾರ ಯಾರನ ನಮ್ಮವ್ರು ಯಾರನ ನಮ್ಮ ಮಕ್ಕಳು ನನ್ನ ಮೊಮ್ಮಕ್ಳು ಯಾರನ ಮುಂದುವರಿಯಕ್ಕಿಲ್ಲ, ಕುತ್ತಿಗತ್ತ ಬಂದ್ಬಿಡುತ್ತೆ. ಯಾಕಂದ್ರೆ ಇವ್ರ ಕೈಲಿ ಏನು ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಒಟ್ಟುರ್ಕೊಂಡು ಬಂದ್ಬಿಡ್ತಾಳೆ ಇಲ್ಲಿ. ಅದೇ ನಾನು ನೋಡ್ತಾ ಇದ್ದೀನಿ, ನಾನು ಬಿಡೋಲ್ಲ ನಮ್ಮದು ಸಾಮಾನು ಹಂಗೆ ಹಿಂಗೆ. ಹೋಗಿ ಪರ್ಮಿಷನ್ ಕರ್ಕೊಬರಾಗೆ, ಕರ್ಕೊಂಬಂದು ಮಾತಾಡು, ಮುಂದೆ ನಿಲ್ಲಿಸ್ಕೊಂಡು ಕೊಟ್ಟವಳೆ ಇಲ್ಲ ನನ್ನ ಮಗಳ ಅಣ್ಣ ಏನು ಹೇಳೋದು ಕೇಳಿ ಮಾತಾಡ್ ಮತ್ತೆ. ಕರ್ಕೊಬರೋ, ಕರ್ಕೊಂಬಂದು ಮಾತಾಡಬೇಕು, ಸುಮ್ಮನೆ ಬಂದು ಮಾತಾಡೋದಲ್ಲ. ಅದೇ ಮತ್ತೆ ಹ್ಞೂ ಕರ್ಕೊಂಬಂದು ಕೂತ್ಕೊಂಡು ಅದೇನು ಎತ್ತ ಅಂತೇಳಿ ಮಾತಾಡಬೇಕು. ಹ್ಞೂ ಸುಮ್ಮನೆ ಬಾಯಿ ಐತೆ ಅಂತೇಳಿ ಸರ್ ಬಂದಂಗೆ ಮಾತಾಡಿರಿ ಯಾವಳು ಕೇಳಲ್ಲ ಇಲ್ಲಿ. ಹ್ಞೂ ಸುಮ್ಮನೆ ಹೋಗತ್ ಕಲ್ಕಡ್ರಿ ಹಸಿಕೆ. ಓ ಕರ್ಕೊಬರಾಗ್ರಿ ಪರಮೇಶಪ್ಪನೇ ಕರ್ಕೊಂಬರಾಗೆ ಮಾತಾಡ್ತೀನಿ ನಾನು. ನೋಡ್ರಲ್ಲ ವೀಕ್ಷಕರೇ, ನಾವೊಂದಿಷ್ಟು ನನ್ನ ಸೊಸೆಗೆ ಅಂಗಡಿ ಮಾಡ್ಕೊಡೋಣ, ವ್ಯಾಪಾರ ಮಾಡ್ತಾಳೆ ಅಂತೇಳಿ ಓಪನ್ ಮಾಡಿ ಒಂದಿಟ್ಟು ಧೂಳ್ಗಳು ಹೊಡೆದ್ವಿ. ಅಲ್ಲೇ ಬಂದುಬಿಟ್ರು. ನಮ್ದೆಲ್ಲ ಅದ್ರಾಗಿರೋದು ನಮ್ಮದು, ತಕ್ಕಡಿ ನಮ್ಮದು, ಸೂಕೇಸ್ ನಮ್ಮದು ಅಂತ ಬಂದ್ಬಿಟ್ಟವ್ರು ಅತ್ತೆ ಸೊಸೆ ಇಬ್ರು. ಹ್ಞೂ ಕೇಣಿ ಜಾಸ್ತಿ. ಹ್ಞೂ ಇಂಥವ್ರಿಗೆ ಕೊಟ್ರೆ ಆತಲ್ಲ. ಹ್ಞೂ ಆ ರೀತನ್ಗೆ ಕೊಡಿಸ್ಬೇಕು ಅಂತ ನೋಡಿರು, ನಾನು ಯಾವಾಗ ಕೊಡ್ಲಿಲ್ವ, ಅದಕ್ಕೆ ಸಿಟ್ಟು ಬಂದ್ಬಿಟ್ಟೈತಿ. ಅವಳ ಪಿಟ್ಟಿಂಗಿಕ್ಕಿ ಕಳಿಸಿ ಅವಳು. ಹ್ಞೂ ಅವಾಗಲೇ ಬಂದು ನೋಡ್ಕೊಂಡು ಹೋದ್ಲು ಬಗ್ ಬಗ್ಗಿ, ಅದಕ್ಕೆ ಅವಳು ಹೇಳ್ಕೊಟ್ಟವಳು. ಹ್ಞೂ ಇವೆಲ್ಲನ ಹೇಳ್ಕೆ ಮತ್ತೆ ಕೇಳಿ ಬರೋದು ಜಾಸ್ತಿ. ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.